ಎಲ್ಲಾರ್ಗೂ ನಮಸ್ಕಾರ ರೀ. ಅಮ್ಮಗ್ ಸಪೋರ್ಟ್ ಮಾಡ್ಬೇಕ್ರಿ. ಪ್ಲೀಸ್ ಮಾಡಿ.
ಈ ಥರ ಉಲನ್ ದಾರನ ತೊಗೋಬೇಕ್ರಿ. ಆಮೇಲೆ ಈ ಥರ ಬೀಡ್ಸನ್ನು ತೊಗೋಬೇಕು ಮತ್ತು ಈ ಥರ ಬೀಡ್ಸನ್ನು ತೊಗೋಬೇಕ್ರಿ. ಯಾವ ಥರ ಮಾಡೋದಂತ ಹೇಳ್ತೀನಿ ರೀ, ನೋಡೋಣ ಬರ್ರಿ. ನಾನು ಮೊದಲ ಸಣ್ಣ ಸೂಜಿಗೆ ಈ ತೆರನಾದಂಥ ಕಾಟನ್ ದಾರನ ಹಾಕೊಂಡು ಇಟ್ಕೊಂಡೇನಿ ರೀ. ನಮ್ಗೆ ಎಷ್ಟು ಸೈಜ್ ಬೇಕಲ್ರಿ ಅಷ್ಟು ಸೈಜ್ ಒಳಗೆ ಇದನ್ನು ಈ ಕಾಟನ್ ದಾರನ ಹಿಂಗೆ ಪೋಣಿಸ್ಕೊಂಡ ಇಟ್ಕೊಳ್ಳೋಣ್ರಿ. ಈ ಥರ ಇಷ್ಟು ಸೈಜಕ್ಕೆ ಸಾಕಾಗ್ತೈತೆ ರೀ ಕಟ್ಟಾಕ ಕೈಗೆ. ಈ ಥರ ಸ್ಮಾಲ್ ಬೀಡ್ಸನ್ನು ಹಾಕೊಳತ್ತೀನಿ ರೀ. ಆಮೇಲೆ ಈ ಥರ ದೊಡ್ಡ ಎರಡು ಬೀಡ್ಸನ್ನು ಹಾಕೋತೀನಿ, ರೌಂಡ್ ಬೀಡ್ಸ್ ಅದಾವ್ರಿ ಇವ. ಆಮೇಲೆ ಈ ಥರ ಚಪ್ಪಾಗ ಇರುವಂಥ ಬೀಡ್ಸನ್ನು ಹಾಕ್ಕೊಳತ್ತೀನಿ ರೀ. ಮತ್ತು ಈ ಥರ ಪ್ಲಾಸ್ಟಿಕ್ ಅಂದ್ರೆ ಪ್ಲಾಸ್ಟಿಕ್ ಬೀಡನ್ನು ಹಾಕ್ಕೊಂಡು ರೌಂಡ್ ಬೀಡ್ಸನ್ನು ಹಾಕ್ಕೊಂಡು ಮತ್ತು ಸೇಮ್ ಅದ ಪ್ರೊಸೆಸನ್ನು ಕಂಟಿನ್ಯೂ ಮಾಡೋದ್ರಿ. ಈ ಥರ rakhi ರೆಡಿ ಆಯ್ತು ರೀ. ನೋಡಿರಿ ಎಷ್ಟು ಸಿಂಪಲ್ಲಾಗಿ ಚಂದಾದಂಥ ರಾಖಿನ ರೆಡಿ ಮಾಡಿದು. ಆಮೇಲೆ ಹೊರಗಡೆ ಹೋಗಬಾರ್ದು ಅಂಥೇಳಿ ಈ ಥರ ಒಂದೊಂದು ನಾಟನ್ನು ಹಾಕೊಂಬಿಡೋಣ ರೀ. ಈಚಕ್ಕೂ ಅದೇ ತೆರನಾಗಿ ಒಂದು ನಾಟ್ ಹಾಕೊಂಬಿಡೋಣ ರೀ. ಇದನ್ನು ಕಟ್ ಮಾಡೋಣ ರೀ ಈ ಥರ. ಈ ಥರ rakhi ರೆಡಿ ಆಯ್ತು ನೋಡಿರಿ. ಇನ್ನೊಂದು ಟೈಪ ರೆಡಿ ಮಾಡೋಣ ರೀ. ಅದಕ್ಕೆ ನಾನು ಈ ಕಲರ್ ದಾರನ ತೊಗೊಂಡೇನಿ ರೀ, ಯೆಲ್ಲೋ ಕಲರ್ ದಾರನ ತೊಗೊಂಡೇನಿ ರೀ ಈ ಕಲರ. ಅದನ್ನು ಯಾವ ಥರನಾಗಿ ಮಾಡೋದು ಅದನ್ನು ಇದೇ ನಿಮ್ಗೆ ಯಾವ ಸೈಜಿಗೆ ಬೇಕಲ್ರಿ ಆ ಸೈಜಿಗೆ ಕಟ್ ಮಾಡ್ಕೊರಿ. ಇಷ್ಟ ಸೈಜ ಸಾಕಾಗ್ತೈತೆ ರೀ. ಅದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ರೀ, ಈ ಥರ ಕಾಟನ್ ಥ್ರೆಡನ್ನು ಅದ್ರೊಳಗೆ ಸೇರಿಸಿ ಇಟ್ಕೋತೀನಿ ರೀ. ಅಂದ್ರೆ ದಾರಾನ ಬೀಡ್ಸನ್ನು ಜೋಡಿಸ್ಕೊಳಕ್ಕೆ ಈಜಿ ಆಗ್ತೈತೆ ರೀ. ಮನೆಯಲ್ಲೇ ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಈ ಥರನಾಗಿ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿ ಇರ್ತೈತೆ ರೀ, ನಾವೇ ಕೈಯಿಂದ ಮಾಡ್ಕೊಂಡು ಅಂಥೇಳಿ ಹಾಕೋತೀನಿ ರೀ. ರೌಂಡ್ ಬೀಡ್ಸ್ ಹಾಕ್ಕೊಂಡೀನಿ ರೀ.
ಈ ಥರ ಗೋಧಿ ಕಾಳಿನ ಆಕಾರದಂಥ ಬೀಡ್ಸನ್ನು ಹಾಕ್ಕೊಂಡೇನಿ ರೀ. ಆಮೇಲೆ ಈ ಥರ ರೌಂಡ್ ಬೀಡ್ಸನ್ನು ಹಾಕ್ಕೊಂಡೇನು. ಈ ಥರ ರಿಂಗ್ ಬೀಡ್ಸ್ ಒಳಗೆ ಒಂದು ರೌಂಡ್ ಬೀಡನ್ನು ಹಾಕ್ಕೊಂಡೇನಿ ರೀ. ಅದನ್ನು ಈ ಥರನಾಗಿ ಪೋಣಿಸ್ಕೊಂಡು ಇಟ್ಕೊಳ್ಳೋಣ್ರಿ. ಆಮೇಲೆ ಮತ್ತೆ ಸೇಮ್ ಅದ ಪ್ರೋಸೆಸ್, ಒಂದು ರೌಂಡ್ ಬೀಡ್ಸು ಮತ್ತು ಒಂದು ಗೋಧಿ ಕಾಳಿನ ಬೀಡ್ಸನ್ನು ಹಾಕ್ಕೊಂಡೇನಿ ರೀ. ಮತ್ತು ಒಂದು ನಾಟ್ ಹಾಕೊಂಡ್ರಿ. ನೀವು ಬೇರೆ ಬೇರೆ ಚಾಕ್ಲೇಟಿ, ನೀವು ಮತ್ತು ಬೇರೆ ಬೇರೆ ಕಲರ್ಸ್ ದಾರನೂ ತೊಗೋಬೋದು ರೀ, ಉಲನನ್ನು ತೊಗೋಬೋದು ರೀ. ನಾನು ಇಲ್ಲಿ ಎರಡು ಕಲರ್ ಉಲನನ್ನು ತೊಗೊಂಡು ಮಾಡತ್ತೀನಿ ರೀ. ನೋಡಿರಿ, ಈ ಥರನಾಗ ಕಾಣಿಸ್ತೈತೆ ರೀ. ಈಗ ಎರಡು ಥರ ಆಯ್ತು ರೀ.